ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಗಣತಿ ಕಾರ್ಯದಲ್ಲಿ ಗುಡಿಬಂಡೆ ತಾಲೂಕಿನ ಶಿಕ್ಷಕರಿಗೆ ಆಗುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಲು ಇಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಶಿಕ್ಷಕರು ಸರ್ಕಾರವನ್ನು ಒತ್ತಾಯಿಸಿದರು.
ಮಾಡಬೇಕಾದ ಕುಟುಂಬದ ವಿವರಗಳ ಗ್ರಾಮದ ವಿವರ ಮತ್ತು UHID ಸಂಖ್ಯೆಯ ಪಟ್ಟಿಯನ್ನು ನೀಡುವುದು. ನಾವು ಗಣತಿ ಮಾಡುವ ಸ್ಥಳಗಳು ಹಳ್ಳಿಗಳಿಂದ ಕೂಡಿದ್ದು, ಬಹಳ ಹಳ್ಳಿಗಳಲ್ಲಿ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ಗಳಿದ್ದು ಅದನ್ನು ಸರಿಪಡಿಸಲು ಕೋರಿದೆ. ತಾಂತ್ರಿಕ ತೊಂದರೆ ಅಥವಾ ಇನ್ನಿತರೆ ಸಮಸ್ಯೆಗಳಾದಾಗ ಸಂಪರ್ಕಿಸಬೇಕಾದ ತಾಲೂಕು ಮಟ್ಟದ ಸಹಾಯಕರ ವಿವರಗಳನ್ನು ನೀಡಲು ಕೋರಿದೆ.
ಸರ್ಕಾರವು ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿರುವ ಗ್ರಾಮದ ವ್ಯಾಪ್ತಿಯಲ್ಲಿ ಗಣತಿದಾರರಾಗಿ ನೇಮಿಸುವುದನ್ನು ಬಿಟ್ಟು ತಾಲೂಕಿನ ಇತರೆಡೆಯಲ್ಲಿ ನೇಮಿಸಲಾಗುತ್ತಿದೆ. ಇದರಿಂದಾಗಿ ಸಮೀಕ್ಷೆಯ ಕೆಲಸ ಮಾಡಲು ಶಿಕ್ಷಕರಿಗೆ ಬಹಳ ಕಷ್ಟವಾಗುತ್ತಿದೆ. ಇಂತಹ ಹಲವಾರು ಕಾರಣಗಳಿಂದಾಗಿ ಶಿಕ್ಷಕರು ಗಣತಿ ಕಾರ್ಯದಲ್ಲಿ ತೊಂದರೆ ಅನುಭವಿಸುವಂತಾಗಿದೆ.
ಮಾಡಬೇಕು. ಈ ರೀತಿ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ 8 ದಿಕ್ಕುಗಳಲ್ಲಿ ಇರ್ತಕ್ಕಂಥ ಹಳ್ಳಿಗಳನ್ನ ಡಿವೈಡ್ ಮಾಡಿಬಿಟ್ಟು ನಮ್ಮ ಶಿಕ್ಷಕರಿಗೆ ಅದೇ ಶಾಲೆಯಲ್ಲಿ ಅದೇ ಊರಿನಲ್ಲಿ ಪಾಠ ಮಾಡ್ತಕ್ಕಂಥ ಶಾಲೆಯಲ್ಲಿ ಗೌರವಾನ್ವಿತವಾಗಿ ಹಾಕ್ಕೊಟ್ರೆ ಸಮೀಕ್ಷೆ ಮಾಡ್ಕೊಡ್ತೀವಿ. ಈ ಹಿಂದೆನೂ ಸುಮಾರು ಸಮೀಕ್ಷೆಗಳನ್ನ ಮಾಡಿ ಯಶಸ್ಸನ್ನ ಕುಸಿದಿದ್ದೀವಿ. ಇದು ಸಹ ನಾವು ಮಾಡ್ಕೊಡ್ತೀವಿ. ಹಿಂದೆ ಈ ಯಾವ ರೀತಿ ನಾವು ಮಾಡಿದೀವಿ ಸಮೀಕ್ಷೆಗಳನ್ನ ಸುಸೂತ್ರವಾಗಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಎಲ್ಲಾ ಶಿಕ್ಷಕರು ತೊಂದರೆ ಆಗದಿರ ಮಾಡ್ಕೊಡಿ ಅಂತ ನಮ್ಮ ತಹಸೀಲ್ದಾರ್ ಸಾಹೇಬರಲ್ಲಿ ಮತ್ತು ನಮ್ಮ ಶಂಕರಪ್ಪ ಸಾಹೇಬರಲ್ಲಿ ಕೇಳ್ಕೊತಾ ಇದ್ದೀವಿ. ಇದು ಶಿಕ್ಷಕರ ಅಳಲಾಗಿದೆ, ನೋವಾಗಿದೆ. ಕೆಲವರು ಬಹಳ ನಿರುತ್ಸಾಹ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಹೆಣ್ಮಕ್ಳು ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಸರ್. ಯಾಕಂದ್ರೆ ಗಂಡಸಾದ್ರೂ ಆಗೋಗಿ ಮಾಡ್ಕೋಬೋದಾಗಿದೆ, ಆದ್ರೆ ಹೆಣ್ಮಕ್ಳಿಗೆ ಅತಿಯಾಗಿರ್ತಕ್ಕಂತಹ ತೊಂದರೆ ಆಗಿದೆ. ಇವಾಗ ನನ್ನ ಹತ್ರ ಲೀಸ್ಟ್ ಇದೆ ಸರ್. ನಮ್ಮಲ್ಲಿ ನಮ್ಮ ಶಂಕರಪ್ಪ ಸರ್ ಗ್ರೂಪ್ ಅಲ್ಲೇ ಇದ್ದಾರೆ, ಅವ್ರಲ್ಲಿ ಆಗ್ತಾ ಇದ್ದಾರೆ ಸರ್. ನಾನು ಈ ರೀತಿ 20 ಶಾಲೆಗಳಿದೆ, 20 ಊರುಗಳಿದೆ, ನಾನು ಯಾವ ರೀತಿ ಮಾಡಬೇಕು ಅಂತ ಅವರು ಶಿಕ್ಷಕರ ಅಳೆಗಳು ತೋರಿಸ್ಕೊಡ್ತಾ ಇದ್ದಾರೆ.
ಇಂತಹ ಹಲವಾರು ಸಮಸ್ಯೆಗಳನ್ನು ಶಿಕ್ಷಕರು ಅನುಭವಿಸುತ್ತಿದ್ದು ಪರಿಹಾರ ಕಲ್ಪಿಸಿಕೊಡಲು ಆಗ್ರಹಿಸಿ ತಹಸೀಲ್ದಾರ್ sibgathulla ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಂಕರಪ್ಪರವರಿಗೆ ಶಿಕ್ಷಕರು ಮನವಿ ಪತ್ರ ಸಲ್ಲಿಸಿದರು.
ದಯವಿಟ್ಟು ಸರ್ ಸಮೀಕ್ಷೆ ನಮಗೆ ಒಂದೆರಡು ದಿನಗಳಲ್ಲಿ ಮಾಡಿಕೊಡಿ, ಇಲ್ಲಾಂದ್ರೆ ಸರ್ವೆ ಮಾಡಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ.
ದಯವಿಟ್ಟು ಅದನ್ನ ಮಾಡಿಕೊಟ್ಟು ನಮ್ಗೆ ಅನುಕೂಲ ಮಾಡಬೇಕಂತ. ಇಲ್ಲ ಅಂದ್ರೆ ನಾವು ಕೆಲಸ ಮಾಡೋದು ಕಷ್ಟ ಆಗುತ್ತೆ.
ದಯವಿಟ್ಟು ಸರ್ಕಾರದ ಕೆಲಸ, ನಮ್ಮ ದೇವ್ರ ಕೆಲಸ ನಾವು ಮಾಡಿಕೊಡ್ತೀವಿ.
ಆಗ ಮಾಡಿದ್ರೆ ಮಾತ್ರ ಸರ್. ಸರ್, ಬೇರೆ ಬೇರೆ ತಾಲೂಕು ಹೋಗುತ್ತೆ, ಆ ಕಡೆ ಹೋಗಲ್ಲ ಸರ್.
ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಪ್ರಧಾನ ಕಾರ್ಯದರ್ಶಿ ವಿ ಶ್ರೀರಾಮಪ್ಪ, ಗೌರವಾಧ್ಯಕ್ಷ ವಿ ಆದಿನಾರಾಯಣಪ್ಪ, ಉಪಾಧ್ಯಕ್ಷ ಆದಿನಾರಾಯಣ, ಜಿಲ್ಲಾ ಸಹಕಾರ್ಯದರ್ಶಿ ಡಿ ನಾರಾಯಣಸ್ವಾಮಿ, ಪದಾಧಿಕಾರಿಗಳಾದ ಮುದ್ದುರಾಜ್, ವನಜ, ತ್ರಿವೇಣಿ, ಭಾರತಿ, ಉಮಾದೇವಿ, ಶಶಿಕಲಾ, ನಾರಾಯಣಪ್ಪ, ಅಶ್ವಥಪ್ಪ, ಜಿ ರಘುನಾಥ್, ಸುಬ್ಬಲಕ್ಷ್ಮಮ್ಮ ಮೊದಲಾದವರು ಹಾಜರಿದ್ದರು.